ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸನಿಹಾ. ನಾನು ನಮ್ಮ ಅಪ್ಪರ ಹೊಲ್ದಾಗ ಬಂದಿದ್ದೀನಿ. ಇದು ನಮ್ಮ ಅಪ್ಪ, ನಮ್ಮ ದೊಡ್ಡಪ್ಪ ಸೇರಿಸಿ ಬೆಳೆಸಿದ್ದಾರೆ. ನಾನು ಈ ಸಮ್ಮರ್ ಮುಗ್ದೆ ನೆಕ್ಸ್ಟ್ ತರ್ಡ್ಗೆ ಹೋಗ್ತಿದ್ದೀನಿ. ನಾನು ಲಿಂಗದಳ್ಳಿಯಲ್ಲಿ ಎಂಪ್ರೆಸಲ್ಲಿ ಓದ್ತೀನಿ. ನಮ್ಮ ಸ್ವಂತವರು ಮರಿದಾಸನಲ್ಲಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮ ತೋಟ. ಈ ಸೈಡ್ ಕೂಡ ಅಷ್ಟೇ, ಈ ಸೈಡ್ ಕೂಡ ಅಷ್ಟೇ. ಸೊ ಈ ಸಮ್ಮರಲ್ಲಿ ನಾವು ಗಿಡಗಳು ಬೆಳೆಸಿದ್ರೆ ತಣ್ಣಗಿರುತ್ತೆ ಫ್ರೆಂಡ್ಸ್. ಹಾಗೆ ನಾವು ಈ ಥರ ನಮ್ಮ ಊರಿಗೆ ಹೋದಾಗ ಯಾವಾಗಾದರೂ ಈ ಥರ nature, ಹೊಲ, ಹಂಗೆ ಗದ್ದೆಗಳು, ತೋಟಗಳು ಈ ಸೈಡೆಲ್ಲ ಹೋದ್ರೆ ತಣ್ಣಗಿರುತ್ತೆ. ಹಂಗೆ ನಾವು ಗಿಡ ಮರಗಳು ಗಿಡ ಮರಗಳು ಬೆಳೆಸ್ದೆ ಮಳೆ ಅವೆಲ್ಲ ಚೆನ್ನಾಗಿ ಬೆ ಬರ್ತವೆ ಫ್ರೆಂಡ್ಸ್. ಹಾಗೆ ನಾವು ಗಿಡ ಮರಗಳು ಬೆಳೆಸ್ಲಿಲ್ಲ ಅಂದರೆ ಮಳೆನೂ ಇರಲ್ಲ, ಹಂಗೆ ನೀರು ಕೂಡ ನಮಗೆ ಕುಡಿಯೋಕ್ಕೂ ಇರಲ್ಲ ಫ್ರೆಂಡ್ಸ್. ಆಮೇಲೆ ಸೊ ನೀವು ಈ ಸಮ್ಮರಲ್ಲಿ ಕೂಲಾಗಿರಬೇಕು ಅಂದರೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಿಡಗಳನ್ನೆಲ್ಲ ಬೆಳೆಸಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಮ್ಮ ತೋಟನ ಒಂದ್ಸರಿ ನೋಡೋಣ. ಸೊ ಇವು ಸಕ್ಸೆ ಗಿಡಗಳು ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದ್ದಾವೆ. ಹಂಗೆ ಇದು ಒಂದು ಅದು ಅಡಿಕೆ ಗಿಡ, ಹಂಗೆ ಅಡಿಕೆ ಗಿಡ, ಹಂಗೆ ಅವಳು ಗಿಡ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಅವಳುಕಾಯಿ. ಇದು ನಚ್ಕೊಂಡೆ ತಮ್ ನೋಡಿ ಫ್ರೆಂಡ್ಸ್, ಇದು ಅವಳುಕಾಯಿ. ಇದ್ರೊಳಗೆ ಅವಳೆಣ್ಣು ಮಾಡ್ತಾರೆ. ಇವು ನಾವು ಹಚ್ಕೊಂಡೆ ತಂಪಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ತೋಟನ ಅಲ್ಲಿವರೆಗೂ ನೋಡ್ಕೊಂಡು ಹೋಗೋಣ. ಸೊ ಇದೆಲ್ಲ ನಮ್ಮ ತೋಟ ಫ್ರೆಂಡ್ಸ್. ಇಲ್ಲಿಂದ ಅಲ್ಲಿಗನ ಎಂಡಿಗೆ.
ನೋಡಿ. ಸ್ಟಾರ್ಟ್.
ನೋಡಿ ಫ್ರೆಂಡ್ಸ್, ಇವು ಅಡಿಕೆ ಗಿಡಗಳು, ಇವು ನನ್ಗಿಂತ ಉದ್ದಾಗಿದ್ದಾವೆ. ನೋಡಿ ಫ್ರೆಂಡ್ಸ್, ಇವು ಅಡಿಕೆ ಗಿಡಗಳು, ಇವು ನನ್ಗಿಂತ ಉದ್ದಾಗಿದ್ದಾವೆ. ಈ ಸರಿ ಆಗಸ್ಟ್ ಬಂದ್ರೆ ಇವಕ್ಕೆಲ್ಲ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ನನಗೆ ಎಂಟು ವರ್ಷ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಆದ್ರೂ ಕೂಡ ಇವು ನನ್ಗಿಂತ ಉದ್ದ ಆಗಿದ್ದಾವೆ. Thanks friends ಈ ವಿಡಿಯೋ ನೋಡಿದ್ದಕ್ಕೆ. ನೀವು ಕೂಡ ಯಾವಾಗ ನಿಮ್ಮ ಊರಿಗೆ ಹೋದಾಗ ಈ ಥರ ಹೊಲ, ಗಡ್ಡೆಗಳು, ಹಾಗೆ ತೋಟಗಳು ನೋಡಿ friends. So bye, like and subscribe.